ನಮಸ್ತೆ ಕರ್ನಾಟಕ, welcome back to Mask Man Kannada channel. ಇವತ್ತಿನ ವಿಷಯದಲ್ಲಿ ನಾವು ಇವತ್ತು ನಾಲ್ಕನೇ ದಿನದ ಗುವಾಹಟಿ ಟೆಸ್ಟ್ನ ಸಾರಾಂಶ ಏನೇನಾಗಿದೆ ಅಂತ ನೋಡ್ಕೊಳ್ಳೋಣ. ಇಂಡಿಯಾ ಸೌತ್ ಆಫ್ರಿಕಾ ಎರಡನೇ ಟೆಸ್ಟ್ ಗುವಾಹಟಿಯಲ್ಲಿ ನಡೀತಿದೆ. ಅದರ ನಾಲ್ಕನೇ ದಿನದ ಕೊನೆಯ ಆಟಕ್ಕೆ ಇಂಡಿಯಾ ಎರಡು ವಿಕೆಟ್ಗಳನ್ನು ಕಳೆದುಕೊಂಡು ಸಂಕಷ್ಟ ಸ್ಥಿತಿಯಲ್ಲಿದೆ. ನೋಡೋದಾದ್ರೆ ಈ ಟೆಸ್ಟ್ ಕೂಡ ನಮ್ಮ ಕೈ ಚೆಲ್ಲುವ ಒಂದು ಎಲ್ಲ ಥರದ ಏನು ಸಂಕೇತ ಅಥವಾ ಏನು ಹೇಳ್ಬೋದು ಅದೆಲ್ಲವೂ ನಮಗೆ ಗೋಚರಿಸ್ತಾ ಇದೆ. ಯಾಕಂದರೆ ಇಂಡಿಯಾ ತುಂಬ ಅಂದರೆ ತುಂಬ ಟ್ರಬಲ್, ಬಿಗ್ ಟ್ರಬಲ್ ಸಿಚುವೇಶನಲ್ಲಿದೆ. ಯಾಕಂದರೆ ಐನೂರು ರನ್ಗಳಿಂತಲೂ ಜಾಸ್ತಿ ಟಾರ್ಗೆಟ್ ಪಡ್ಕೊಂಡಿದೆ ಇಂಡಿಯಾ, ಅದು ನಾಲ್ಕನೇ ದಿನದ ಅಂತ್ಯಕ್ಕೆ. ಹೀಗೆ ನೋಡೋದಾದರೆ ಈ ಈ ಟೆಸ್ಟ್ ಏನುಂಟು ಅದು ಇಂಡಿಯಾದ ಕೈ ಜಾರಿ ಹೋಗಿದೆ. ಅದನ್ನ ಇನ್ನೊಂದು ಮಾತಲ್ಲಿ ಹೇಳೋಕ್ಕೆ ಇಲ್ಲ. ಯಾಕಂದರೆ ಸೌತ್ ಆಫ್ರಿಕಾ ಆಲ್ರೆಡಿ ವಿನ್ನಿಂಗ್ ಸಿಚುವೇಶನಲ್ಲಿದೆ. ಇನ್ನು ಕೇವಲ ಎಂಟು ವಿಕೆಟ್ ಬೇಕು ಸೌತ್ ಆಫ್ರಿಕಾಕ್ಕೆ ಏನು ವಿನ್ ಆಗಲಿಕ್ಕೆ ಈ ಟೆಸ್ಟ್ನ. ಇದರ ಮೂಲಕ ಎರಡೂ ಟೆಸ್ಟ್ಗಳ ಸರಣಿ ಏನುಂಟು ಅದು ಸೌತ್ ಆಫ್ರಿಕಾ ಪಾಲಾಗ್ತದೆ. ಮೇ ಬಿ ಇದು ಮೊದಲನೇ ಬಾರಿ ಅನಿಸುತ್ತೆ ಸೌತ್ ಆಫ್ರಿಕಾ ಇಂಡಿಯಾವನ್ನು ಇಂಡಿಯಾದಲ್ಲಿ ಸರಣಿ ಈ ರೀತಿ ಸೋಸಿದ್ದು. ಇಂಡಿಯಾ ಟೆಸ್ಟ್ಗೆ ಈ ಸಿಚುವೇಶನ್ಗೆ ಕಾರಣ ಯಾರು ಅಂತ ನೋಡ್ಕೊಳ್ಳೋದಾದರೆ ಮೊದಲನೇದಾಗಿ ಕೋಚಿಂಗ್ ಸ್ಟಾಫ್ ಅಂತಲೇ ಹೇಳ್ಬೋದು. ಗೌತಮ್ ಗಂಭೀರ್ ಅವರಿಗೇನು ತಮ್ಮ ಒಂದು ಯಂಗ್ಸ್ಟರ್ ಟೀಮ್ ಕಟ್ಟಬೇಕಂತ ಏನು ನಮ್ಮ ಹಳೆ ಪ್ಲೇಯರ್ಗಳಿದ್ದಾರೆ ಅವ್ರನ್ನೆಲ್ಲರನ್ನೂ ಕೆಲ ರೆಸ್ಟ್ ಮಾಡಿಸಿದ್ರು ಅಥವಾ ಇನ್ನೇನೋ ರೀಸನ್ ಕೊಟ್ಟು ಅವ್ರನ್ನ ಟೀಮಿಂದ ಡ್ರಾಪ್ ಮಾಡಿದ್ರು. ಅದೇ ರೀಸನ್ ಮೇಯ್ನ್ ರೀಸನ್ ಅಂತ ಹೇಳ್ಬೋದು. ಯಾಕಂದರೆ ಅವ್ರು ಇಲ್ದೇನೆ ಈ ಟೆಸ್ಟ್ ಟೀಮ್ ಅಂತೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಟ್ವೆಂಟಿಯಲ್ಲಿ ಏನೋ ಆಗ್ತಿತ್ತು, ಬಟ್ ಟೆಸ್ಟ್ ಬಂದಾಗ ತುಂಬ ಅಂದರೆ ತುಂಬಾ ನಮಗೆ ಏನು ಓಲ್ಡ್ ಪ್ಲೇಯರ್ಸ್ಗಳ ಅಥವಾ ಮೆಚುರಿಟಿ ಇರೋ ಪ್ಲೇಯರ್ಸ್ಗಳ ಅಗತ್ಯತೆ ಇತ್ತು ಅಂತ ಹೇಳ್ಬೋದು. ಅವರೆಲ್ಲ ಅಬ್ಸೆನ್ಸ್ ಕಾರಣದಿಂದಾಗಿ ನಮ್ಮ ಇಂಡಿಯಾ ಈ ಸ್ಥಿ ಈ ಸ್ಥಿತಿಯಲ್ಲಿದೆ. ಸೊ ಮೇ ಬಿ ಇಂಡಿಯಾದ ಪ್ಲೇಯಿಂಗ್ ಇಲೆವೆನ್ ನೋಡಿದರೆ ಅಲ್ಲಿ ಯಶಸ್ವಿ ಜೈಸ್ವಾಲ್ ಹಾಗೂ ವಾಷಿಂಗ್ಟನ್ ಸುಂದರ್, ಅದು ಬಿಟ್ಟರೆ ಬೌಲಿಂಗ್ನಲ್ಲಿ ಕುಲ್ದೀಪ್ ಯಾದವ್ ಅಥವಾ ಜಡೇಜಾ, ನಾಲ್ಕು ಜನರು ಬಿಟ್ಟರೆ ಮತ್ತು ಏಳು ಜನ ಏನೂ ಕೂಡ ಕಿತ್ತಾಗಿಲ್ಲ ಅಂತ ಏನು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ನೋಡೋದಾದರೆ ಜುರೆಲ್ ಇರ್ಬೋದು, ಫಸ್ಟ್ ಇನ್ನಿಂಗ್ಸ್ನಲ್ಲಿ ಝೀರೋಗೆ ಔಟ್ ಆದರು. ಪಂತ್ ಅವರು ಕ್ಯಾಪ್ಟನ್ಸಿ ವಹಿಸ್ಕೊಂಡಿದ್ರು ಕೂಡ ಬೇಕಾಬಿಟ್ಟಿ ಶಾರ್ಟ್ ಹೊಡೆಗೆ ಹೋಗಿ ಅವರು ಕೂಡ ಔಟ್ ಆದರು. ಕೆ ಎಲ್ ರಾಹುಲ್ ಅವರ ಎಕ್ಸ್ಪೀರಿಯನ್ಸ್ ಇಲ್ಲಿ ಕೆಲಸಕ್ಕೆ ಬರಲಿಲ್ಲ. ಇನ್ನು ಮಿಡ್ಲ್ ಆರ್ಡರ್ನಲ್ಲಿ ವಾಷಿಂಗ್ಟನ್ ಸುಂದರ್ ಬಿಟ್ಟರೆ ಬೇರೆ ಯಾರು ಕೂಡ ಆಡಲು ಇಲ್ಲ. ನಮ್ಮ ಏನು ಯಂಗ್ ಟ್ಯಾಲೆಂಟ್ ಅಂತ ಹೇಳ್ಬೋದು ಸಾಯಿ ಸುದರ್ಶನ್ ಅವರು ಕೂಡ ಯಾವುದೇ ರೀತಿಯ ಪ್ರತಿರೋಧ ಒಡ್ಲೂ ಇಲ್ಲ. ಒಂದು ರೀತಿಯಲ್ಲಿ ಇದು ನೀರಸ ಪ್ರದರ್ಶನ ಅಂತ ಹೇಳ್ಬೋದು ನಮ್ಮ ಟೀಮ್ ಇಂಡಿಯಾ ಕಡೆಯಿಂದ. ಹಾಗಾಗಿ ನಾವು ಈ ಟೆಸ್ಟ್ನ ಸೋಲು ಹಂತಕ್ಕೆ ಬಂದಿದ್ವಿ. ಇದರಲ್ಲಿ ಯಾವುದೇ ರೀತಿಯ ಬಚಾವಾಗೋಕೆ ಸಾಧ್ಯನೇ ಇಲ್ಲ.
ಈ ಟೆಸ್ಟ್ನ ಏನು ಒಂದು ಸ್ಕೋರ್ ಕಾರ್ಡ್ ನೋಡಿದ ಸೌತ್ ಆಫ್ರಿಕಾ ಏನು ಮೂರನೇ ಇನ್ನಿಂಗ್ಸ್ನಲ್ಲಿ ಆಡಿದರು, ಅದು ನಿರ್ಣಾಯಕನೇ ಅಂತ ಹೇಳ್ಬೋದು. ಅವರು ತುಂಬ ಸ್ಪೀಡಾಗಿ ಇನ್ನೂರ ಸಮಥಿಂಗ್ ರನ್ ಮಾಡಿದರು. ಅದರಿಂದಾಗಿ ಐನೂರು ಸಮಥಿಂಗ್ ರನ್ ಏನುಂಟು ಅದು ಟಾರ್ಗೆಟ್ ಆಗಿ ಇಂಡಿಯಾಕ್ಕೆ ಸಿಕ್ತು. ಅವ್ರ ಅವ್ರ ಕಡೆಯಿಂದ ನೋಡೋದಾದರೆ ರೈನ್ ರಿಕಲ್ಟನ್ ಆಗಿರ್ಬೋದು ಮೂವತ್ತೈದು ರನ್ ಮಾಡಿದ್ರು. ಏಡನ್ ಮಾರ್ಕ್ರಮ್ ಇಪ್ಪತ್ತೊಂಬತ್ತು, ಟ್ರಿಸ್ಟನ್ ಸ್ಟಬ್ ತೊಂಬತ್ನಾಲ್ಕು ರನ್ ಹೊಡೆದ್ರು. ಹಾಗೆಯೇ ಟಿನ್ ಡಿ ಜಾರ್ಜಿ ಡಿ ಜಾರ್ಜಿ ಅವರು ಫೋರ್ಟಿ ನೈನ್ ಹಾಗೂ ಮಲ್ಡರ್ ಅವರು ಮೂವತ್ತೈದು ರನ್ಗಳನ್ನು ಆಡಿ ಇನ್ನೂರ ಅರವತ್ತು ರನ್ಗಳ ಟಾರ್ಗೆಟನ್ನು ನೀಡಿದರು ಈ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಸೌತ್ ಆಫ್ರಿಕಾದ. ಒಟ್ಟು ಟೋಟಲ್ ಆಗಿ ಅವರು ಇಂಡಿಯಾಕ್ಕೆ ಇಂಡಿಯಾಕ್ಕೆ ಐನೂರ ನಲವತ್ತೊಂಬತ್ತು ರನ್ಗಳ ಟಾರ್ಗೆಟನ್ನು ನೀಡಿದರು. ಆ ಟಾರ್ಗೆಟ್ ಏನುಂಟು ಅದರ ಬೆನ್ನು ಹತ್ತಿದ್ದ ಇಂಡಿಯಾ ಟೀಮ್ ಇರ್ಬೋದು. ಸೊ ಇಂಡಿಯಾ ಟೀಮ್ ಈಗಾಗಲೇ ಎರಡು ವಿಕೆಟ್ಗಳನ್ನು ಕಳೆದುಕೊಂಡಿದೆ ತನ್ನ ಸೆಟೆ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ. ಯಶಸ್ವಿ ಜೈಸ್ವಾಲ್ ಒಂದೇ ಒಂದು ಹೋಪ್ಸ್ ಇದ್ದಿದ್ದು ಏನಾದರೂ ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ಆಗ್ಬೋದು ಅಂತಿದ್ರೆ ಯಶಸ್ವಿ ಜೈಸ್ವಾಲ್ ಅವರು ಅವರು ಈಗಲೇ ಔಟ್ ಆಗಿದ್ದಾರೆ. ಅವರು ಮಾರ್ಕೋ ಜಾನ್ಸನ್ ಅವರ ಬಾಲಿಗೆ ಔಟ್ ಆಗಿ ಹೋಗಿದ್ದಾರೆ. ಇನ್ನುಳಿದಂತೆ ಕೆ ಎಲ್ ರಾಹುಲ್ ಈ ಸೆ ಈ ಇದರಲ್ಲೂ ಏನು ಆಡಲಿಲ್ಲ, ಹಾರ್ಮರ್ ಅವರಿಗೆ ಒಪ್ಪಿಸಿದ್ರು. ಸೊ ಸಾಯಿ ಸುದರ್ಶನ್ ಹಾಗೂ ಕುಲ್ದೀಪ್ ಯಾದವ್ ನೈಟ್ ವಾಚ್ಮ್ಯಾನ್ ಆಗಿ ಆಡ್ತಾ ಇದ್ದಾರೆ. ಸೊ ಇಲ್ಲಿಂದ ಇಲ್ಲಿಂದ ಏನಿದ್ರು ಹೋಪ್ಸ್ ಕಳ್ಕೊಂಡ ಹಾಗೇನೆ ಇನ್ಮೆ ಇನ್ನೂ ಈ ಟೆಸ್ಟ್ ಮ್ಯಾಚ್ನಲ್ಲಿ ಏನೂ ಬಾಕಿ ಉಳಿದಿಲ್ಲ. ಸೊ ಇದಿಷ್ಟು ಈ ಟೆಸ್ಟ್ನ ಏನು ನಾಲ್ಕನೇ ದಿನದ ಅಂತ್ಯಕ್ಕೆ ಇಂಡಿಯಾದ ಏನು ಸ್ಕೋರ್ ಆಗಿರ್ಬೋದು ಇಪ್ಪತ್ತ ಏಳಕ್ಕೆ ಎರಡು. ಸೊ ಕೊನೆಯ ದಿನ ಮೇ ಬಿ ಡ್ರಾ ಆದರೆ ಎಲ್ಲೋ ಒಂದು ಫೈವ್ ಪರ್ಸೆಂಟ್ ಇರ್ಬೋದು ಡ್ರಾ ಆಗೋ ಚಾನ್ಸಸ್. ಅದು ಬಿಟ್ಟರೆ ಸೌತ್ ಆಫ್ರಿಕಾನೇ ವಿನ್ ಅಂತ ಹೇಳ್ಬೋದು. ಏನಾಗ್ತದೆ ದಿನದ ಆಟದಲ್ಲಿ ಏನೇನಾಗ್ತದೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೀವೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಒಂದು ಆಶೀರ್ವಾದ ನಮ್ಮ ಬೆಳವಣಿಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.